ಇಲ್ಲ, thank you.
Silent ಅಲ್ಲಿ ಇರೋ ಯಾಕೆ?
Thank you. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ಆ, ನಮ್ಮ ಈ ಒಂದು ಪ್ರೈವಸಿನ ಸಹಕರಿಸಿದ್ದಕ್ಕೆ thank you very much. ಅದನ್ನ ಸಪೋರ್ಟ್ ಮಾಡಿದ್ದಕ್ಕೆ thank you so so much. ಮದ್ವೆ ಬಹಳ ಸುಂದರವಾಗಿ ಸರಳವಾಗಿ ನಡೀತು. ಆ, ಬಹಳ ಕಡಿಮೆ ಜನರ ಜೊತೆ ಒಂದು ವಿವಾಹ ಆಗ್ಬೇಕನ್ನೋದು ನಮ್ಮಿಬ್ರು ಆಸೆ ಆಗಿತ್ತು. ಹಾಗಾಗಿ it was a very simple wedding. ಇವರ ಹೆಸರು ರೋಷನ್ ರಾಮಮೂರ್ತಿ ಅಂತ ಹೇಳಿ ಕುಶಾಲನಗರದಲ್ಲಿ ಇರೋರು, ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಿಂಪಲ್ ಹುಡುಗ, ಈಗ ಈ ಹುಡುಗಿನ ಮದ್ವೆ ಆಗಿದ್ದಾರೆ. Thank you so much ನಿಮ್ಮೆಲ್ಲರ ಪ್ರೀತಿಗೆ, ಸಪೋರ್ಟ್ಗೆ. ಅಂಡ್ ವರುಣ್ ಹೇಳ್ತಿದ್ರು ತುಂಬಾ ಕಡೆಯಿಂದ ತುಂಬಾ ಜನ ಬಂದಿದ್ದಾರೆ ಅಂತ. ಆ ಎಲ್ಲ ಪ್ರೀತಿ ಪಾತ್ರರಿಗೆ ತುಂಬಾ ಹೃದಯದ ಧನ್ಯವಾದಗಳು. ಕ್ಯಾಮ್ರಾ ಆಫ್ ಮಾಡ್ಕೊಂಡು ಬನ್ನಿ, ಊಟ ಮಾಡಕ್ ಹೋಗೋಣ.
ಅನುಶ್ರೀ, ನಿಮ್ಮ ಪ್ರಶ್ನೆ ಏನಂದ್ರೆ ನಿಮ್ಮ ಲವ್ ಸ್ಟೋರಿ ರಿವೀಲ್ ಮಾಡಿರ್ಲಿಲ್ಲ ಎಲ್ಲೋ.
ಬಹಳ ದೊಡ್ಡ ಪ್ರಶ್ನೆ ಇದ್ದಿದ್ದು ನಿಮ್ಮ ಲವ್ ಸ್ಟೋರಿ ಹೇಗ್ ಸ್ಟೇಟ್
ಆಕ್ಚುಲಿ ಯಾರು ಹೇಳಿದ್ರು ನಮ್ಮಲ್ಲ, ಅದಕ್ಕೆ ನಾವ್ ಯಾರು ಹೇಳ್ತಾ ಇಲ್ಲ. It's simple love story. ನಾವಿಬ್ರು ಫ್ರೆಂಡ್ಸ್ ಆದ್ವಿ, ಕಾಫಿ ಕುಡಿದ್ವಿ, ನಂಗೆ ಅವ್ರ ಇಷ್ಟ ಆದ್ರು, ಅವ್ರಿಗೆ ನಾನ್ ಇಷ್ಟ ಆದೆ, ಲವ್ ಆಯ್ತು, ಮದ್ವೆ ಆಗಿ ನಿಮ್ಮದೇ ಕೂತಿದೀವಿ.
ಈಗ ನಾವು ಕೇಳ್ದಂಗೆ ದೊಡ್ಡ ಮನೆ ಅಂದ್ರೆ ಅಪ್ಪು ಸರ್ ಅವರ ದೊಡ್ಡ ಅಭಿ- ಅಭಿಮಾನಿ ಅಂತ ಕೇಳಲ್ಪಟ್ವಿ, ಹೌದಾ ಏನು ಅಂತ?
ಹೌದು ಹೌದು, ಅವರು ಅಪ್ಪು ಸರ್ ಅವ್ರನ್ನ ಬಹಳ ಇಷ್ಟಪಡೋರು ಅಂಡ್ ಶ್ರೀದೇವಿ ಅವರ ಬಹಳ ಆತ್ಮೀಯ ಸ್ನೇಹಿತರು ಅವರು. ಸೊ ಅವ್ರ ಥ್ರೂನೇ ಆಕ್ಚುಲಿ ಅಪ್ಪು ಸರ್ ಅವರ ಕಾರ್ಯಕ್ರಮದ ಮೂಲಕನೇ ನಾವು ಮೀಟ್ ಮಾಡಿದ್ದು ಪುನೀತ ಪರ್ವದಲ್ಲಿ.
ಪುನೀತ ಪರ್ವದಲ್ಲಿ.
ಸೊ ಒಂದು ಲೆಕ್ಕದಲ್ಲಿ ಅಪ್ಪು ಸರೇ ನಮ್ಮನ್ನ ಸೇರಿಸಿದ್ದಾರೆ ಅಂತ ಅನ್ಕೋಬಹುದು.
ರೋಷನ್ ಅವರು ಅಷ್ಟೊಂದು ಇಷ್ಟ ಆಯ್ತಾ?